Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಿಡಿ ಹಬ್ಬ ಇದೆ, ಅದಕ್ಕೆ ನಾವು ಮಳವಳ್ಳಿಗೆ ಅಂತ ಬಂದಿದ್ದೀವಿ. ನಾವು ಪ್ರತಿ ವರ್ಷ ಕೂಡ ಮಿಸ್ ಮಾಡದೆ ನಾವು ಸಿಡಿ ಹಬ್ಬಕ್ಕೆ ಬಂದು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ನೆಂಟರ ಮನೆಗಳಲ್ಲಿ ಊಟ ಮಾಡಿಕೊಂಡು ವಾಪಸ್ ಹೋಗ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪ್ರತಿ ವರ್ಷ ಫೆಬ್ರವರಿಲಿ ನಡೆಯುತ್ತೆ. ಬೇರೆ ಬೇರೆ ದೇಶಗಳಲ್ಲಿ ಇರೋರೆಲ್ಲ ಬಂದು ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ನೋಡೋಕ್ಕೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಯಾಕೆ ಹಬ್ಬ ಮಾಡ್ತಾರೆ ಅಂತ ಅಷ್ಟು ಕ್ಲಿಯರಾಗಿ ನನಗೆ ಗೊತ್ತಿಲ್ಲ. ಸ್ವಲ್ಪ ಹೇಳಿದರು ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆ ಹೇಳಿದರು, ನಾನು ಅವ್ರ ಜೊತೆ ಇರಬೇಕಿದ್ರೆ. ಬಟ್ ಇವಾಗ ನನಗೆ ಮರ್ತೋಗಿದೆ, ಅಷ್ಟು ನೆನಪಿಲ್ಲ. ತುಂಬ ಚೆನ್ನಾಗಿ ಹಬ್ಬ ಮಾಡ್ತಾರೆ ಗ್ರ್ಯಾಂಡಾಗಿ ಫೆಬ್ರವರಿ ಟೈಮಲ್ಲಿ ಮಳವಳ್ಳಿಲಿ. ಇದೇ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನು ಅಂದರೆ, ನೈಟ್ ಟೈಮು ಸಿಕ್ಕಾಪಟ್ಟೆ ಇದಕ್ಕಿಂತ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೈಟೇ ಹೋಗೋಣ ಅಂತ ನಮ್ಮ ಹಸ್ಬೆಂಡ್ ಹೇಳಿದ್ರು, ಯಾಕಂದರೆ ಅವಾಗ ಲೈಟೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ಬಟ್ ಮಕ್ಕಳು ಕರ್ಕೊಂಡು ನಾವು ನೈಟು ಹೋಗಬೇಕು ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಬೇಡ, ಬೆಳಗ್ಗೆನೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಬೆಳಗ್ಗೆ ಹೊತ್ತು ಬಂದಿದ್ದೀವಿ. ನೈಟ್ ಆದರೆ ತಂಬಿಟ್ಟು ಎಲ್ಲ ಮಾಡಿಕೊಂಡು ಆರತಿ ಎಲ್ಲ ಬೆಳಗ್ತಾರೆ. ಆದರೆ ನೈಟು ಹೋಗೋಕ್ಕಾಗಲಿಲ್ಲ ನಮಗೆ, ಯಾಕೆ ಅಂದರೆ ಮಕ್ಕಳ ಜೊತೆ ಮಕ್ಕಳು ಕರ್ಕೊಂಡು ನೈಟ್ ಹೋಗಬೇಕು ಅಂದರೆ ಸ್ವಲ್ಪ ಭಯ ಆಗುತ್ತೆ ನನಗೆ. ಅದಕ್ಕೋಸ್ಕರ ಬೇಡ, ಬೆಳಗ್ಗೆನೇ ಹೋಗೋಣ, ಪೂಜೆ ಮಾಡಿಸ್ಕೊಂಡು ಹಾಗೆ ನಮ್ಮ ಅಜ್ಜಿ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿದೆ. ಆಯಿತು ಅಂದ್ಬಿಟ್ಟು ಬೆಳಗ್ಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ರಶ್ ಅಂದರು ರಸ್ಸು, ಸಿಕ್ಕಾಪಟ್ಟೆ ರಶ್ಶು. ಅಯ್ಯಪ್ಪ, ನನಗಂತೂ ಈ ಬಿಸಿಲಿಗೂ ಈ ಜನಕ್ಕೂ ನನಗಂತೂ ಇರೋಕ್ಕೆ ಆಗ್ತಾಯಿರಲಿಲ್ಲ. ಅಷ್ಟು ಬಿಸಿಲು ಅಂದರೂ ಬಿಸಿಲು. ನಾವು ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಷ್ಟೊತ್ತಿಗೆ ಸಿಡಿ ಕೂಡ ಬರ್ತಾ ಇದೆ. ತುಂಬ ಚೆನ್ನಾಗಿ ರೆಡಿ ಎಲ್ಲ ಮಾಡಿದರು. ಇದು ಯಾಕೆ ಮಾಡ್ತಾರೆ ಅಂತ ಒಂದು ಕಥೆನೇ ಇದೆ, ಬಟ್ ಅದು ಕತೆ ನನಗೆ ಅಷ್ಟು ಗೊತ್ತಿಲ್ಲ. ನೋಡ್ಕೊಂಡು ಬನ್ನಿ ಈ ವಿಡಿಯೋ ಹೇಗಿದೆ ಅಂತ. ಮತ್ತು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ಯಾರು ಕೂಡ ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ, ಅರ್ಧ ಅರ್ಧ ನೋಡಿ ನೋಡಿ ಸ್ಕಿಪ್ ಮಾಡಬೇಡಿ. ಪೂರ್ತಿಯಾಗಿ ಬಿಗಿನಿಂದ ಎಂಡ್ವರೆಗೂ ಪೂರ್ತಿಯಾಗಿ ವಿಡಿಯೋ ನೋಡಿ, ಓಕೆನಾ? ನೋಡ್ಕೊಂಡು ಬನ್ನಿ ಹೇಗಿದೆ ಹಬ್ಬ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಮೂಲೆಯಲ್ಲಿ ರಮೇಶ, ರಮೇಶ, ಮೂಲೆಯಲ್ಲಿ ಹಿಂದೆ ಕಳ್ಸ್ಕೊಡಿ ಅವ್ರನ್ನ. ಮೂರು ಜನ ಪೊಲೀಸರು ನಿಂತವ್ರನ್ನ ಹಿಂದೆ ಕಳ್ಸ್ಕೊಡಿ ಅವ್ರನ್ನ. ಹಿಂದೆ ಕಳ್ಸ್ಕೊಡಿ. ಏ ಬರಲು ಹಿಂದೆ ನಡ್ರಿ, ಹಿಂದೆ ನಡ್ರಿ ಮೊದಲು. ಏ, ಹಿಂದೆ ನಡೀಬೇಕು, ನಡ್ರಿ ಹಿಂದೆ. ಕೆಂಚು, ಕೆಂಚು, ಹಿಂದೆ ಕಳ್ಸ್ಕೊಡಿ ಅವ್ರನ್ನ. ಹಿಂದೆ ಕಳ್ಸು.
ದಯಮಾಡಿ ಇದು ಪೊಲೀಸ್ ಪ್ರಕಟಣೆ. ವಿಶೇಷವಾಗಿ ಮಹಿಳೆಯರು ಇಂಥ ಸಂದರ್ಭದಲ್ಲಿ ನೂಕುನುಗ್ಗಲಾಗುತ್ತೆ. ತಮ್ಮ ಮೊಬೈಲ್ಗಳನ್ನ, ಒಡವೆಗಳನ್ನ, ಬೆಲೆ ಬಾಳುವ ವಸ್ತುಗಳನ್ನ ಸೀರಿಯಸ್ ಆಗಿ ಕವರ್ ಮಾಡ್ಕೋಬೇಕು. ಆಗಿಂದಾಗೆ ಚೆಕ್ ಮಾಡ್ಕೊತೀವಿ. ಕಳ್ಳರು ತಮ್ಮ ಬೆನ್ನಿಂದಲೇ ಇರ್ಬೋದು, ಹೇಳೋದಕ್ಕೆ
ಕರ್ಕೊಂಡು ಬರ್ಬಾರ್ದು ದಯಮಾಡಿ. ಬಾಳೆಹಣ್ಣನ್ನು ಎಸೆಯುವ ಸಂದರ್ಭದಲ್ಲಿ ಕಣ್ಣಿಗೆ ಬಿದ್ದರೆ ಕಷ್ಟ ಆಗ್ತದೆ. ದಯಮಾಡಿ ಎಲ್ಲ ಯುವಕ ಮಿತ್ರರು ಪ್ರಮುಖರನ್ನು ಹೊರತುಪಡಿಸಿ ಸೈಡ್ ಹೋಗ್ಬೇಕು, ಆ ಕಡೆ ಸೈಡ್ ಹೋಗ್ಬೇಕು, ದಯಮಾಡಿ ಸೈಡ್ ಹೋಗ್ಬೇಕು. ನೋಡಿ ಅಲ್ಲಿ ನಾವ್ ಹೇಳ್ತಾ ಇದೀವಿ, ಅವ್ರು ಕೇಳ್ತಾನೆ ಇಲ್ಲ. ದಯಮಾಡಿ ಅವರು ಸೈಡ್ ಹೋಗಿ ಸರ್. ಸಿಡಿ ಎಳೆಯುವರನ್ನ ಹೊರತುಪಡಿಸಿ, ಪ್ರಮುಖರನ್ನ ಹೊರತುಪಡಿಸಿ ಬೇರೆ ಯಾರು ಕೂಡ ಇರಬಾರದು ಅಲ್ಲಿ, ದಯಮಾಡಿ. ಎಲ್ಲರಿಗೂ ಆ ಪಟ್ಟಣದಮ್ಮ ಒಳ್ಳೆಯದು ಮಾಡಲಿ. ಸುಖಂತ್ಯವಾಗಿ ಕಾಣ್ತಾ ಇರುವ ಈ ಹಬ್ಬಕ್ಕೆ ತಮ್ಮೆಲ್ಲರ ಬೆಂಬಲ ತುಂಬಾ ಅನಿವಾರ್ಯ ಅವಶ್ಯಕತೆ. ಭಕ್ತ ಸಮೂಹವು ಹಾಗೆ ತಾವು ಧರಿಸಿರುವಂತಹ ಆಭರಣಗಳ ಬಗ್ಗೆ ಹೆಚ್ಚು ಗಮನವಹಿಸತಕ್ಕದ್ದು. ನಿಮ್ಮ ಚಿಕ್ಕ ಮಕ್ಕಳನ್ನು ಸಹ ದಯಮಾಡಿ ಯಾರು ಕೂಡ ಇಲ್ಲಿ ಬರಕೂಡದು. ನಿಮ್ಮ ಚಿಕ್ಕ ಮಕ್ಕಳು ನಿಮ್ಮ ಕೈಯಲ್ಲಿ ಇರಲಿ, ದಯಮಾಡಿ ಯಾರು ಬರಬಾರದು ಇಲ್ಲಿಗೆ. ಬಹಳ ಅದ್ದೂರಿಯಾಗಿ ನಡೆದಂತ ಈ ಒಂದು ಸಿಡಿಯ ಹಬ್ಬವನ್ನ ಬಹಳ ಸಂಭ್ರಮಿಸ್ತಾ ಇದ್ದಾರೆ ನಮ್ಮ ಭಕ್ತ ಸಮೂಹ. ನಿಮ್ಮೆಲ್ಲರಿಗೂ ಸಹಕರಿಸೋದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಮತ್ತೊಮ್ಮೆ ನಿಮ್ಮೆಲ್ಲರ ಗಮನಕ್ಕೆ, ತಾವೆಲ್ಲರೂ ಸಿಸಿ ಕ್ಯಾಮೆರಾದ ಕಣ್ಗಾವಲಿನಲ್ಲಿದ್ದೀರಿ. ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡು ಬಂದಲ್ಲಿ ನಿಮ್ಮ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು. ದಯಮಾಡಿ ಮಕ್ಕಳನ್ನ ಕರ್ಕೊಬರ್ಬೇಡಿ ತಾಯಿ, ಬಾಳೆಹಣ್ಣನ್ನು ಎಸೆದೇ ಇದ್ದರೆ ದಯಮಾಡಿ. ನೋಡಿ ಸರ್, ನಮ್ಮ ಆರಕ್ಷಕ ಸಿಬ್ಬಂದಿಗಳು ನೋಡಿ, ಮಕ್ಕಳನ್ನ ಕರ್ಕೊಂಡ್ಬಂದಿರೋರ್ನ ದಯಮಾಡಿ ಬಿಡಬೇಡಿ ಸಿಡಿ ಹತ್ರ. ಬಾಳೆಹಣ್ಣು ಎಸೆದಿರುವ ಸಂದರ್ಭದಲ್ಲಿ ಮಕ್ಕಳಿಗೆ ಅದು ತಾಗುವ ಸಂದರ್ಭ ಇರ್ತದೆ, ದಯಮಾಡಿ.
ಇದು ಮಳವಳ್ಳಿ ಪುರ ಪೊಲೀಸ್ ಠಾಣೆಯ ಪ್ರಕಟಣೆ. ನೋಡಿ, ಈಗ ದ್ವಾರ ಬಾಗಿಲಲ್ಲಿ ಆರ್ಚ್ ಹತ್ರ ಹೋಗ್ಬೇಕಾದ್ರೆ ಜನ ಹಿಂದೆ ಮುಂದೆ ನೂಕು ನುಗ್ಗಲಾಗಿ ನಿಮ್ಮ ಚೈನು ಮತ್ತೆ ಮೊಬೈಲು ಹಾಗೂ ಪರ್ಸ್ಗಳನ್ನ ತೊಳೆಯುವಂತಹ ಸಾಧ್ಯತೆ ಇರ್ತದೆ. ಅವರು ನಿಮ್ಮ ಹತ್ರ ಅದೇ ಸೋಕಿನಲ್ಲಿದ್ದು ಕಳ್ತನ ಆಗುವ ಸಾಧ್ಯತೆ ಇರ್ತದೆ. ನಿಮ್ಮ ಜೊತೆಯಲ್ಲಿ ಕರ್ಕೊಂಡ್ಬಂದಿರುವಂತಹ ಮಕ್ಕಳು ಹಾಗೂ ವಯಸ್ಸಾದವರು ತಾವು ಧರಿಸಿರುವಂತಹ ಚಿನ್ನ, ಒಡವೆ ಹಾಗೂ ಮೊಬೈಲ್ ಪರ್ಸ್ಗಳ ಬಗ್ಗೆ ಹೆಚ್ಚು ನಿಗಾ ವಹಿಸತಕ್ಕದ್ದು. ನೋಡಿ, ಆರ್ಚ್ ಹತ್ರ ಯಾರು ಆ ದೇವ್ರ ಬಡಿತ ಬಿಡಿ, ಜಾಗ ಬಿಡಿಸ್ಕೊಡ್ರಿ ಇವ್ರೇ. ಆರ್ಚ್ ಹತ್ರ ನೋಡ್ರಿ, ಆರ್ಚ್ ಹತ್ರ ಕ್ಲಿಯರ್ ಮಾಡ್ಕೊಡ್ರಿ. ನೋಡಿ, ಹಿಂದೆ ಮುಂದೆ ನೋಡಿ, ಅಲ್ಲಿ ನೂಕು ನುಗ್ಗಲಾಗಿ.
ಇಲಾಖೆಯ ಸಿಸಿ ಕ್ಯಾಮೆರಾ ಕಣ್ಗಾವಲಿನಲ್ಲಿ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡು ಬಂದಲ್ಲಿ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು. ಮಹಿಳಾ ಭಕ್ತಾದಿಗಳ ತಾವು ಧರಿಸಿರುವಂತಹ ಆಭರಣಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಬರ್ತಾ ಇದೆ, ಸೈಡ್ ಬರಪ್ಪ, ಬರ್ತಾ ಇದೆ ಸಿಡಿ, ಬರ್ತಾ ಇದೆ ಸಿಡಿ,
ಭಕ್ತ ಸಮೂಹ, ಯುವಕ ಮಿತ್ರರು ಹಿರಿಯರ ಮಾರ್ಗದರ್ಶನ ಹಾಗೂ ಮುಖಂಡರ ಮಾರ್ಗದರ್ಶನದಂತೆ ನಡ್ಕೊಳ್ಬೇಕು. ದಯಮಾಡಿ ಬನ್ನಿ ಬಂದಿವೆ. ಈಗ ಪೂಜೆ ಪುರಸ್ಕಾರ ನಡೀತದೆ. ದಯಮಾಡಿ ಹಿರಿಯರ ಎಳಂಗದ ಯುವಕ ಮಿತ್ರರು ಪ್ರಮುಖರನ್ನ ಬಿಟ್ಟು ಉಳಿದವರು ದಯಮಾಡಿ ಈ ಕಡೆ ಬರಬೇಕು. ದಯಮಾಡಿ ಸ್ಥಳಾವಕಾಶವನ್ನ ಮಾಡಿಕೊಡ್ಬೇಕು. ಬನ್ನಿ ಈ ಕಡೆ, ದಯಮಾಡಿ ದಯಮಾಡಿ ಬನ್ನಿ. ಈ ಒಂದು ಸಂದರ್ಭದಲ್ಲಿ ಮಹಿಳಾ ಭಕ್ತಾದಿಗಳು ಬಹಳ ಎಚ್ಚರಿಕೆಯಿಂದ ಇರಬೇಕು. ತಾವು ಧರಿಸಿರುವ ಆಭರಣಗಳ ಬಗ್ಗೆ ಆಗಾಗ್ಗೆ ಗಮನವನ್ನು ಹರಿಸಬೇಕು. ಮುಖ್ಯವಾಗಿ ಮಹಿಳಾ ಭಕ್ತಾದಿಗಳು ತಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಪ್ರಮುಖರನ್ನ ಬಿಟ್ಟು ಉಳಿದವರು ದಯಮಾಡಿ ಈ ಕಡೆ ಬರಬೇಕು. ಯಾರು ದಯಮಾಡಿ ನಮ್ಮ ಯುವಕರಿಂದ ದಯಮಾಡಿ ಆ ಮುಖ್ಯ ದ್ವಾರದ ಅಕ್ಕಪಕ್ಕ ಇರುವಂತಹ ನಮ್ಮ ಭಕ್ತಾದಿಗಳು ದಯಮಾಡಿ ಸ್ವಲ್ಪ ಸೈಡ್ ಬರಬೇಕು. ದೇವಾಲಯದ ಆವರಣಕ್ಕೆ ಪ್ರವೇಶವನ್ನ ಮಾಡ್ತಾ ಇದೆ. ದಯಮಾಡಿ ಭಕ್ತಾದಿಗಳು ಅದಕ್ಕೆ ಸಾವಕಾಶವನ್ನ ಮಾಡಿಕೊಡ್ಬೇಕು. ಹಾಗೆ ಮಹಿಳಾ ಭಕ್ತಾದಿಗಳು ತಾವು ಧರಿಸಿರುವಂತಹ ಆಭರಣಗಳ ಬಗ್ಗೆ.
ಮುಂದೆ ಗಮನವಹಿಸಬೇಕು. ನಿಮ್ಮ ಅಕ್ಕಪಕ್ಕದಲ್ಲೇ ಕಳ್ಳರಿರಬಹುದು, ಎಚ್ಚರ. ವಿರುದ್ಧ ದಿಕ್ಕಿನಿಂದ ಬರುವ ಬಾಳೆಹಣ್ಣುಗಳು ದಯಮಾಡಿ ವಯಸ್ಸಾದವರು ಇದ್ರೆ ದಯಮಾಡಿ ಅವಳನ್ನ ಪಕ್ಕಕ್ಕೆ ಬಿಡಿ. ಬಾಳೆಹಣ್ಣಿನ ಭಕ್ತಾದಿಗಳು ಅಕ್ಕಪಕ್ಕ ಸರಿಬೇಕು. ಹಾಗೆ ತಮ್ಮ ಚಿಕ್ಕ ಮಕ್ಕಳನ್ನ ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಬೇಕು. ಭಕ್ತ ಸಮೂಹ ಹೆಚ್ಚಾಗಿರುವುದರಿಂದ ಯಾವುದೇ ಅವಘಡಗಳಿಗೆ ಅವಕಾಶವನ್ನ.
ಅಲ್ಲಿ ಮೇಲ್ಗಡೆ ಐತೆ, ಅಲ್ಲೇ ಐತೆ. ಮೊಬೈಲ್ಗಳನ್ನ, ಪರ್ಸ್ಗಳನ್ನ ಚೆಕ್ ಮಾಡ್ಕೊತೀವಿ. ವಯಸ್ಸಾದಂಥವ್ರಿಗೆ ಗೌರವ ಇರಲಿ, ಸಣ್ಣ ಮಕ್ಕಳ ಬಗ್ಗೆ ಕಾಳಜಿ ಇರಲಿ. ತಳ್ಳಾಟ ನೂಕಾಟ ಮಾಡಿದಂಥ ಸಂದರ್ಭದಲ್ಲಿ ಸಣ್ಣ ಮಕ್ಕಳುಗಳನ್ನ, ವಯಸ್ಸಾದವ್ರನ್ನ ಕೈ ಕೊಡಿ. ಯಾವುದೇ ಕಾರಣಕ್ಕೂ ತಳ್ಳಾಟ ನೂಕಾಟ ಮಾಡೋದು ಬೇಡ. ತಮ್ಮ ಅಕ್ಕಪಕ್ಕ ಯಾರು ನಿಂತಿರ್ತಾರೆ ನೋಡಿ, ಅನುಮಾನ ಇದ್ರೆ ಪೊಲೀಸ್ನವರಿಗೆ ತಿಳಿಸಿ. ನಿಮ್ಮ ಸುರಕ್ಷತೆಗಾಗಿ ನಾವು ಇದು ಮಂಡ್ಯ ಜಿಲ್ಲಾ ಪೊಲೀಸ್ ಎಲ್ಲ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ದಯಮಾಡಿ ಆಗಿಂದಾಗೆ ಪೊಲೀಸರು ಹೇಳ್ತಕ್ಕಂಥ ಸಲಹೆ ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲನೆ ಮಾಡಿ ಗೌರವಿಸಿ. ನಿಮ್ಮ ಸುರಕ್ಷತೆಗೆ ನಮ್ಮ ಎಲ್ಲ ಪ್ರಯತ್ನ ಇದೆ, ದಯಮಾಡಿ ಸಹಕರಿಸಬೇಕು. ಸಿಡಿರಾಯಣ್ಣ ಈಗಾಗಲೇ ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ಬಂದಿದ್ದಾರೆ. ಏಕಾಏಕಿ ಸಡನ್ ಆಗಿ ದೇವಸ್ಥಾನದ ಆವರಣವನ್ನ ಪ್ರವೇಶ ಮಾಡ್ತಾರೆ. ದಯಮಾಡಿ ಆ ಗೇಟ್ ಹತ್ರ ನಿಂತಿರ್ತಕ್ಕಂಥವ್ರು ಅಥವಾ ಗೇಟ್ ಪಕ್ಕ ಅಕ್ಕಪಕ್ಕ ನಿಂತಿರ್ತಕ್ಕಂಥ ಭಕ್ತಾದಿಗಳು.
ಇದು ನಮ್ಮ ಮನೆ ದೇವರು. ಇದು ಬೊಮ್ಮನಹಳ್ಳಿಯಿಂದ ದೇವರು ಬರುತ್ತೆ ತೇರಲ್ಲಿ, ಗಾಡೀಲಿ ಇದು ಮಾಡ್ಕೊಂಡು ಬರ್ತಾರೆ. ಪ್ರತಿ ವರ್ಷ ಕೂಡ ಈ ತೇರು ಕೂಡ ಬರುತ್ತೆ ಇಲ್ಲಿ. ಅವ್ರ ಮನೆ ದೇವರು ಇರುತ್ತೆ ಅಲ್ವಾ, ಯಾರ್ಯಾರು ಅವ್ರ ಮನೆ ದೇವರು ಇರುತ್ತೆ ಅವರು ಪ್ರತಿಯೊಬ್ಬರು ಕೂಡ ಪೂಜೆ ಸಾಮಾನೆಲ್ಲ ತಂದ್ಕೊಂಡು ಹಸುಗೆಲ್ಲ ಪೂಜೆ ಮಾಡಿ ದೇವ್ರಿಗೂ ಕೂಡ ಪೂಜೆ ಮಾಡಿ ಹೋಗ್ತಾರೆ. ನಾವು ಕೂಡ ಇಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಸಿಡಿ ಕೂಡ ನೋಡಿಕೊಂಡು ಇವಾಗ ಹೋಗೋಣ ಅಜ್ಜಿ ಮನೆಗೆ ಅಂತ ಹೋಗ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಹೇಗಿದೆ ಏನು ಅಂತ ಸ್ವಲ್ಪ.